ನಿಮ್ಮ ಮೇಲೆ ಇನ್ನೊಂದು ಗಂಭೀರ ಆರೋಪ, ಅದು ದೊಡ್ಡ ಗಂಭೀರ ಆರೋಪ. ಸಿದ್ದಾಪುರ ನೆಲ್ಲಿಕೇರಿ ಭಾಗದಲ್ಲಿ ಒಂದು ದೊಡ್ಡ ಗಂಭೀರ ಆರೋಪ. ಅಲ್ಲಿ ಕಾನೂನು ಬಾಹಿರವಾಗಿ ಗೋ ಹತ್ಯೆ, BEEF ಮಾರಾಟ ಮಾಡುವವರಿಗೆ ಪ್ರವೀಣ್ ಸಿದ್ದಾಪುರ ಸಪೋರ್ಟ್ ಮಾಡಿದ್ದಾರೆ, ಸಪೋರ್ಟ್ ಮಾಡ್ತಿದ್ದಾರೆ, ಅದು ನಿಜಾನಾ?
2013ರಲ್ಲಿ ನನ್ನ ಮೇಲೆ ಒಂದು ಪ್ರಕರಣ ಆಯಿತು. ಒಂದು 13 ಗೋವುಗಳನ್ನ ನೆಲ್ಲಿಕೆರೆ ಶಾದಿ ಮಹಲ್ ಕೆಳಗಡೆ ತಂದಿದ್ರು. ಅದನ್ನ ನಾವು ನಾಲ್ಕೇ ನಾಲ್ಕು ಕಾರ್ಯಕರ್ತರು ಸೇರಿ 300 ಜನರನ್ನ ಎದುರಾಕೊಂಡು ಅದನ್ನ ಗೋಶಾಲೆಗೆ ಕಳಿಸಿದೆವು. ಅದು ಇವತ್ತೇ ಕೂಡ ಎಲ್ಲರೂ ಹೇಳುವಂತ ವಿಷಯನೇ. ಯಾಕಂದ್ರೆ ನಮ್ಮ ಸಂಖ್ಯೆ ಕೂಡ ಬಹಳ, ಯಾವತ್ತು ಏನ್ ಬೇಕಾದ್ರೂ ನಡೀತಿತ್ತು. ಅದ್ರಲ್ಲಿ ನನಗೆ ಕೊಲೆ ಆರೋಪ ಬಂದಿತ್ತು, ಕೊಲೆ ಬೆದರಿಕೆ ಕೂಡ ಬಂದಿತ್ತು, ನೆಲ್ಲಿಕೆರೆ ಗ್ರಾಮಸ್ಥರಿಂದಲೇ ಬಂದಿತ್ತು. ನಾನು ಕೇಸನ್ನ ಕೋರ್ಟಲ್ಲಿ ಗೆದ್ದಿದ್ದೇನೆ. ಮತ್ತೆ ಹಲವು ಸಲ ನಾನು ಗೋವುಗಳನ್ನ ರಕ್ಷಿಸಿ ಗೋಶಾಲೆಗೆ ಕಳಿಸಿದ್ದೇನೆ. ಇದು ಯಾವ ರೀತಿಯಲ್ಲಿ ಆರೋಪ ಮಾಡ್ತಾರೆ ಅಂತ ನಂಗೆ ಗೊತ್ತಿಲ್ಲ. ಮತ್ತೆ ಯಾರಾದ್ರೂ ನನ್ನ ಜೊತೆ ಮಾತಾಡ್ಲಿಕ್ಕೆ ಬಂದ್ರೆ ಅವ ಗೋವನ್ನ ಮಾರ್ಲಿಕ್ಕೆ ಬಂದವನೋ ಇಲ್ಲ ಗೋಹತ್ಯೆ ಮಾಡುವನೋ ಅಂತ ನನಗೆ ತಿಳಿಯುವಂತ ಅವಶ್ಯಕತೆ ಇಲ್ಲ. ಮನುಷ್ಯರು ಎಂಬ ರೀತಿಯಲ್ಲಿ ನಾನು ಅವ್ರ ಹತ್ರ ಮಾತಾಡಿದ್ದೀನಿ, ಅವ್ರ ಹತ್ರ ಮಾತಾಡ್ತಾ ಇರ್ತೇನೆ.